Praise Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಕಳೆದ ಎರಡು ವಿಡಿಯೋಗಳಲ್ಲಿ ನಾವು ಸ್ಪಿರಿಚುವಲ್ ವಾರ್ಫೇರ್, ಆಧ್ಯಾತ್ಮಿಕ ಯುದ್ಧ, ಆತ್ಮಿಕ ಯುದ್ಧ ಅಂತ ಹೇಳಿದ್ರೆ ಏನು ಅಂತೇಳಿ ಎರಡು ಭಾಗಗಳಲ್ಲಿ ನಾವು ಅನೇಕ ಸಂಗತಿಗಳನ್ನು ವಿವರಿಸಿದ್ವು. ಅದರ ಮುಂದುವರೆದ ಭಾಗವನ್ನು ನಾವು ಈ ದಿನ ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ಈ ಹಿಂದೆ ಯಾರು ಈ ವಿಡಿಯೋಗಳನ್ನು ನೋಡಿಲ್ಲ, ಅದರ ಲಿಂಕ್ಗಳನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಪಿ ಮಾಡಾಕಿರ್ತೀವಿ. ಅದು ಮಾತ್ರವಲ್ಲ, ಈ ಹಿಂದೆ ಹೇಳಿದಂಥ ಎಲ್ಲ ಸಂದೇಶಗಳ ವಿಡಿಯೋಗಳ ಲಿಂಕ್ಗಳನ್ನು ನಾವು ಕಾಪಿ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನೀವು ಲಿಂಕ್ಗಳನ್ನು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೇರವಾಗಿ ಸಂದೇಶಗಳನ್ನು ಕೇಳಬಹುದಾಗಿದೆ. ಯಾವ ರೀತಿಯಾಗಿ ನಾವು ಸಾಕ್ಷಿಯಾಗಿರುವಂಥದ್ದು, ಯಾವ ರೀತಿಯಾಗಿ ದೇವರು ನಂಬಿಗಸ್ತರಾಗಿದ್ದಾರೆ, ಯಾಕೆ ವಿಶ್ವಾಸಿಗಳು ಬಿದ್ದು ಹೋಗ್ತಾರೆ, ಯಾಕೆ ನಿಮ್ಮ ಪ್ರಾರ್ಥನೆಗೆ ಇನ್ನೂ ಉತ್ತರ ಸಿಗ್ತಿಲ್ಲ, ಯಾವ ರೀತಿಯಾಗಿ ಸ್ನೇಹಿತರುಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗಿದೆ, ಯಾವ ರೀತಿಯಾಗಿ ನಾವು ಪರಿಶುದ್ಧತೆಯಲ್ಲಿ ಜೀವಿಸುವಂಥದ್ದು, ಯಾವ ರೀತಿಯಾಗಿ ಕಾಂಪ್ರಮೈಸ್ ಇಲ್ಲದೆ ಜೀವಿಸುವಂಥದ್ದು, ದೇವರ ನಂಬಿಗಸ್ತಿಕೆಯನ್ನು ಕುರಿತು ಈ ರೀತಿಯಾಗಿ ಅನೇಕ ಸಂದೇಶಗಳನ್ನು ನಾವೀಗಾಗಲೇ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿರ್ತೇವೆ. ಲಿಂಕ್ಗಳನ್ನು ಸಹ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇವೆ. ಖಂಡಿತವಾಗಿ ಇದು ನಿಮ್ಮ ಆಧ್ಯಾತ್ಮಿಕ ಜೀವಿತಕ್ಕೆ ಬಹಳ ಬಹಳ ಉಪಯೋಗವಾಗುವಂಥದ್ದಾಗಿದೆ. ಈ ಸಂದೇಶವನ್ನು ಕುರಿತು ಅನೇಕರು ನಮಗೆ ಏನೋ ಫೋನ್ ಮಾಡ್ತಾರೆ, ಇಲ್ಲ ಕಮೆಂಟ್ ಮಾಡ್ತಾರೆ. ಈ ಸಂದೇಶಗಳು ನಮಗೆ ಬಹಳ ಬೇಕಾಗಿತ್ತು, ಬಹಳ ಉಪಯೋಗವಾಗಿರುವಂಥದ್ದಾಗಿದೆ ಅಂಥೇಳಿ. ಮತ್ತು ನಮಗೆ ಈ ಸಂದೇಶಗಳು, ಈ ಸತ್ಯಗಳು ನಮ್ಗೆ ಗೊತ್ತಿರಲಿಲ್ಲ, ಈ ಸತ್ಯಗಳು ನಮ್ಗೆ ಗೊತ್ತಾಗಿದ್ದು ನಮಗೆ ಬಹಳ ಒಳ್ಳೆಯದಾಯಿತು ಅಂತೇಳಿ ಹೇಳುವಂಥವ್ರು ಸಹ ಇದ್ದಾರೆ. ಖಂಡಿತವಾಗಿ ಇದು ನಿಮಗೂ ಸಹ ನಿಮ್ಮ ಜೀವಿತದಲ್ಲಿ ಬಿಡುಗಡೆಯನ್ನು ಕೊಡುವಂಥದ್ದಾಗಿದೆ, ಆಶೀರ್ವಾದಗಳನ್ನು ಕೊಡುವಂಥದ್ದಾಗಿದೆ, ಇನ್ನು ಹೆಚ್ಚಾಗಿ ದೇವರನ್ನು ಅರಿತುಕೊಳ್ಳುವಂಥದ್ದಾಗಿದೆ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಯಾಕಂತೇಳಿ ಬರುವಂಥ ಸಂದೇಶಗಳ ಅಪ್ಡೇಟ್ಗಳು ನಿಮಗೆ ಸಿಗುವಂಥದ್ದಾಗಿದೆ. ಅದು ಮಾತ್ರವಲ್ಲ, ದಯವಿಟ್ಟು ಸಂದೇಶಗಳನ್ನು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ದೇವರ ವಾಕ್ಯಗಳು ಎಲ್ಲರಿಗೂ ರೀಚ್ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ರೀತಿಯಾಗಿ ರೆಕಾರ್ಡ್ ಮಾಡಿಬಿಟ್ಟು ಸಂದೇಶಗಳನ್ನ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ದೇವರ ವಾಕ್ಯಗಳು ಎಷ್ಟು ರೀಚ್ ಆಗುತ್ತೋ ಅಷ್ಟು ಜನಗಳಿಗೆ ರೀಚ್ ಮಾಡಬೇಕು ಅಂತೇಳಿ ಆ ಉದ್ದೇಶಕ್ಕೋಸ್ಕರ ನಾವು ಸಂದೇಶಗಳನ್ನ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ದೇವರ ವಾಕ್ಯಗಳು ಎಲ್ಲರಿಗೂ ಸಹ ಬೇಕಾಗಿದೆ. ದೇವರ ವಾಕ್ಯಗಳು ಎಲ್ಲರಿಗೂ ಸಹ ಬೇಕಾಗಿದೆ. ದೇವರು ಏನು ಹೇಳಬೇಕು ಅಂತಿದ್ದಾರೋ ಅದನ್ನು ಕೇಳಿಸ್ಕೊಳ್ಬೇಕಾಗಿದೆ. ಅದಕ್ಕೋಸ್ಕರ ನೀವು ಯಾರಿಗೆಲ್ಲ ಈ ಸಂದೇಶವನ್ನು ಶೇರ್ ಮಾಡಬೇಕು ಅಂತೇಳಿ ನಿಮ್ಗೆ ಆಲೋಚನೆ ಸಿಗುತ್ತೆ, ಅವರಿಗೆಲ್ಲ ಸಂದೇಶವನ್ನು ಶೇರ್ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ವಾಕ್ಯ ಸಂದೇಶವನ್ನು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನಾವು ಕಳೆದ ಬಾರಿ ಸೈತಾನನು ಯಾರು ಅಂತೇಳಿ ನಾವು ಕೆಲವು ಪಾಯಿಂಟ್ಗಳನ್ನು ಹೇಳಿದ್ವಿ. ನೋಡ್ರಿ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸೈತಾನನನ್ನು ಬಹಳ ಏನೋ ಅತ್ಯಧಿಕವಾದ ಶಕ್ತಿಯುಳ್ಳಂಥವನು, ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತೇಳಿ ಹೆದರಿಸುವಂಥವ್ರನ್ನ ನೋಡ್ತೇವೆ. ನೋಡಿ, ಸೈತಾನನಿಗೆ ಮುಂಚೆ ಬಲ ಇತ್ತು, ನಾವು ಸೈತಾನನಿಗೆ ಬಲ ಇತ್ತಿಲ್ಲ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಬಲ ಇತ್ತಿಲ್ಲ ಅಂತೇಳ್ಬಿಟ್ಟು ಹೇಳೋದಕ್ಕಾಗಲ್ಲ. ಅವನಿಗೆ ಖಂಡಿತವಾಗಿ ಬಲ ಇತ್ತು. ಅದಕ್ಕೋಸ್ಕರನೇ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ನೋಡಿ, ಯೇಸುಸ್ವಾಮಿನಾಥನು ಶೋಧಿಸುವಾಗ ಅವನು ಹೇಳುವಂಥ ಮಾತುಗಳನ್ನು ನೋಡ್ರಿ. ಮತ್ತಾಯನು ಬರೆದ ಸುವಾರ್ತೆ ನೋಡಬೇಕಾದ್ರೆ ನೀವು ಮತ್ತಾಯನು ಬರೆದ ಸುವಾರ್ತೆ 4ನೇ ಅಧ್ಯಾಯ 8ನೇ ವಾಕ್ಯವನ್ನು ನೋಡುವಾಗ, ಬಳಿಕ ಸೈತಾನನು ಆತನನ್ನು ಬಹಳ ಎತ್ತರವಾದ ಬೆಟ್ಟಕ್ಕೆ ಕರಕೊಂಡು ಹೋಗಿ ಪ್ರಪಂಚದ ಎಲ್ಲ ರಾಜ್ಯಗಳನ್ನು ಅವುಗಳ ವೈಭವವನ್ನು ಅವನಿಗೆ ತೋರಿಸಿ, ನೀನು ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ಇವುಗಳನ್ನೆಲ್ಲ ನಿನಗೆ ಕೊಡುವೆನು ಅಂದನು. ಆಗ ಯೇಸುಸ್ವಾಮಿ ಏನು ರಿಪ್ಲೈ ಮಾಡಲಿಲ್ಲ ನೋಡ್ರಿ. ರಿಪ್ಲೈ ಮಾಡಲಿಲ್ಲ ಅಂತ ಹೇಳಿದ್ರೆ ಆತನಿಗೆ ಏನು ಆತನ ಕೈಲಿ ರಾಜ್ಯ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಲಿಲ್ಲ, ರಾಜ್ಯ ಇಲ್ಲ ಅಂತ ಹೇಳಲಿಲ್ಲ. ಸೈತಾನ ನೀನು ತೊಲಗಿ ಹೋಗು, ನಿನ್ನ ದೇವರಾಗಿರುವ ಕರ್ತನಿಗೆ ಅಡ್ಡಬಿದ್ದು ಆತನೊಬ್ಬರನ್ನೇ ಆರಾಧಿಸಬೇಕು ಎಂಬುದಾಗಿ ಬರೆದಿದೆ ಅಂತ ಹೇಳ್ತಾರೆ. ಬಿಟ್ಟರೆ ಸೈತಾನನಿಗೆ ಏನು ಪ್ರಪಂಚದ ಎಲ್ಲ ರಾಜ್ಯಗಳು ವೈಭವಗಳು ಅಟ್ ಪ್ರೆಸೆಂಟ್ ಅಂದರೆ ಆಗಿನ ಸನ್ನಿವೇಶದಲ್ಲಿ ಆತನಿಗೆ ಒಳಗಾಗಿತ್ತು ಅಂತ ಹೇಳಿದ್ರೆ ಸೈತಾನನ ಬಳಿ ಇತ್ತು, ಸೈತಾನನ ಹತ್ತಿರ ಇತ್ತು ಅದು. ಸೈತಾನನ ಅದರ ಮೇಲೆ ಆಕ್ಯುಪೈ ಮಾಡ್ಕೊಂಡಿದ್ದ, ಸೈತಾನನ ಅದರ ಮೇಲೆ ಆಳ್ವಿಕೆ ಮಾಡ್ತಿದ್ದ, ಅವನಿಗೆ ಆ ಬಲ ಇತ್ತು, ಅದನ್ನು ರೂಲ್ ಮಾಡುವಂಥ ಅಧಿಕಾರ ಇತ್ತು. ಆದರೆ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನೋಡ್ರಿ, ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕೆಲವು ಏನೋ ಅಮಾವಾಸ್ಯೆಗಳಲ್ಲಿರ್ಬೋದು, ಇಲ್ಲ ಏನೋ ಹುಣ್ಣಿಮೆಗಳಿರ್ಬೋದು, ಸೈತಾನ ಬಹಳ ಶಕ್ತಿವಂತನಾಗಿರ್ತಾನೆ, ಆ ದಿನಗಳಲ್ಲಿ ವಿಶ್ವಾಸಿಗಳನ್ನು ಹಾಗೆ ಮುಟ್ತಾನೆ ಹೀಗೆ ಮುಟ್ತಾನೆ, ಇಲ್ಲ ಅಂತ ಹೇಳಿದ್ರೆ ಅದು ಕೆಟ್ಟದ್ದು ಮಾಡ್ತಾನೆ ಇದು ಕೆಟ್ಟದನ್ನು ಮಾಡ್ತಾನೆ ಅಂತೇಳಿ ಜನಗಳಿಗೆ ಭಯ ಹುಟ್ಟಿಸುವಂಥವ್ರು ಜನಗಳು ಸಹ ಇದ್ದಾರೆ.
ಈ ರೀತಿಯಾಗಿ ಭಯ ಹುಟ್ಟಿಸುವಂಥವ್ರಿಗೆ ನೀವು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಆತನ ಶಕ್ತಿ ಎಷ್ಟಿತ್ತು ಅಂತ ಹೇಳಿದ್ರು ದೇವರ ಶಕ್ತಿಯ ಮುಂದೆ, ದೇವರ ಅಗಾಧವಾದ ಶಕ್ತಿಯ ಮುಂದೆ ಆತನ ಶಕ್ತಿಯೆಲ್ಲ ನಿಶಕ್ತಿಯಾಗಿರುವಂಥದ್ದಾಗಿದೆ. ಯಾಕಂತ ಹೇಳಿದ್ರೆ ದೇವರು ಸರ್ವಶಕ್ತನಾಗಿದ್ದಾನೆ. ನಾವು ಅದನ್ನು ಮರಿಬಾರ್ದು ಯಾವಾಗಲೂ. ದೇವರು ಸರ್ವಶಕ್ತನಾಗಿದ್ದಾನೆ, ಎಲ್ಲ ವಿಷಯಗಳಲ್ಲಿ ದೇವರು ಶಕ್ತನಾಗಿದ್ದಾನೆ. ದೇವರ ಬಲ ಕುಂದು ಹೋಗೋದಿಲ್ಲ, ದೇವರ ಬಲ ಕಡಿಮೆ ಆಗೋದಿಲ್ಲ. ಅಮಾವಾಸ್ಯೆ ಬಂತು, ಹುಣ್ಣಿಮೆ ಬಂತು ಅಂದ ತಕ್ಷಣ ಸೈತಾನ ಬಲ ಹೆಚ್ಚಾಯಿತು ಅಂತಲ್ಲ, ದೇವರ ಬಲ ಯಾವಾಗಲೂ ಹೆಚ್ಚಾಗಿರುವಂಥದ್ದಾಗಿದೆ. ಹಾಗಾಗಿ ಯಾವ ಅಮಾವಾಸ್ಯೆ ಆಗಲಿ, ಯಾವ ಹುಣ್ಣಿಮೆ ಆಗಲಿ, ಬೇರೆ ಯಾವುದೇ ಆಗಲಿ, ಯಾವುದೇ ಬಲಗಳಾದರೂ ಸರಿ, ದೇವರ ಬಲಕ್ಕೆ ಈಕ್ವಲ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ದೇವರ ಬಲವನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಪ್ರಿಯ ಸಹೋದರ ಸಹೋದರಿಯರೇ. ಹಾಗಾಗಿ ದೇವರ ಬಲ ಕಡಿಮೆ ಆಯಿತು ಆ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಎದುರಿಸಕ್ಕೆ ಬಂತು ಅಂತ ಹೇಳಿದ್ರೆ ನೀವು ಹೆದರ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ಹೆದರ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ದೇವರು ಎಷ್ಟೋ ಉನ್ನತ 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 ಉನ್ನತವಾದಂಥ ದೇವರು, ಅತ್ಯುನ್ನತವಾದಂಥ ದೇವರು, ಸರ್ವಶಕ್ತಿ ಉಳ್ಳವಂಥ ದೇವರು. ಈತನ ಯಾರು? ಒಬ್ಬ ಕೆರುಬಿ, ದೇವರ ಸೃಷ್ಟಿಯಾಗಿದ್ದ ಅಷ್ಟೇನೆ. ದೇವರಿಗೆ ವಿರುದ್ಧವಾಗಿ ಬಿದ್ದು ದೇವರ ವಿರುದ್ಧವಾಗಿ ಆತನ ಆಲೋಚನೆ ಮಾಡಿ ಅವನು ಸೈತಾನನಾದ. ಹಾಗಾಗಿ ಸೈತಾನನಿಗೆ ನೀವು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾರೋ ನಿಮ್ಮ ಎದುರಿಸ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಈ ವಾಕ್ಯವನ್ನು ಕೊಡ್ರಿ, ಈ ವಾಕ್ಯವನ್ನು ಕೊಡ್ರಿ. ಯಾವ ವಾಕ್ಯ ಅಂತ ನೋಡಬೇಕಾದ್ರೆ 1 ಕೊರಿಂಥ 1 Corinthians chapter 6 verse 20. ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ನೋಡಿದ್ರ? ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನಿಮ್ಮನ್ನು ಕ್ರಯ ಕೊಟ್ಬಿಟ್ಟು ಯೇಸು ಸ್ವಾಮಿ ಪರ್ಚೇಸ್ ಮಾಡಿದ್ದಾರೆ. ಅಂದರೆ ತನ್ನ ರಕ್ತವನ್ನು ಕೊಡೋದು ಮುಖಾಂತರವಾಗಿ ಕ್ರಯ ಅಂತ ಹೇಳಬೇಕಾದ್ರೆ ಬೆಲೆ ತೆರುವಂಥದ್ದು, ಬೆಲೆ ಕೊಟ್ಟು ಖರೀದಿ ಮಾಡುವಂಥದ್ದಕ್ಕೆ ಕ್ರಯ ಅಂತ ಹೇಳ್ತಾರೆ. ಯೇಸು ಸ್ವಾಮಿ ತನ್ನ ರಕ್ತವನ್ನು ಕೊಟ್ಟು ನಿಮ್ಮನ್ನು ಕ್ರಯಕ್ಕೆ ಕೊಂಡ್ಕೊಂಡಿದ್ದಾರೆ. ಹಾಗಾಗಿ ನೀವು ಯೇಸುಸ್ವಾಮಿಗೆ ಸೇರಿದವರು. ಹಾಗಾಗಿ ಯೇಸುಸ್ವಾಮಿಗೆ ಸೇರಿದವರಾದ ಮೇಲೆ ನಿಮ್ಮನ್ನು ಮುಟ್ಟೋದಕ್ಕೆ ಸೈತಾನಿಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲ. ನೋಡ್ರಿ, ನೀವೇ ಒಂದು ಯಾವುದೋ ಒಂದು ಸೂಪರ್ ಬಜಾರ್ಗೋ ಇಲ್ಲಂತ ಒಂದು ಅಂಗಡಿಗೆ ಹೋಗ್ಬಿಟ್ಟು ದುಡ್ಡು ಕೊಟ್ಟಾದ್ಮೇಲೆ, ಒಂದು ಪದಾರ್ಥನ ತೆಗೆದುಕೊಂಡಾದ್ಮೇಲೆ ಅಂಗಡಿಯನ್ನು ಆ ಪದಾರ್ಥಗಳನ್ನ ವಾಪಸ್ ತಗೊಳಕ್ಕೆ ಏನು ಹೇಳ್ತೀರಾ ನೀವು?
ನಾನು ದುಡ್ಡು ಕೊಟ್ಟಿದ್ದೀನಪ್ಪ, ಅದು ಕೊಡಲಿ, ಅದು ನನಗೆ ಸೇರಿದ್ದು ಅಂತ ಹೇಳ್ತೀರ. ಅದೇ ಪ್ರಕಾರವಾಗಿ ದೇವರು ಸಹ ಏನು ಮಾಡ್ತಾರೆ ಅಂತೇಳಿ ಯೇಸು ಸ್ವಾಮಿ ಸೈತಾನಿಗೆ ಹೇಳ್ತಾರೆ, ಏ ಸೈತಾನನೇ, ಈತನು ನನ್ನ ಮಗನಾಗಿದ್ದಾನೆ, ಮಗಳಾಗಿದ್ದಾಳೆ, ಈತನನ್ನು ನೀನು ಮುಟ್ಟಕೂಡ್ದು, ನೀನು ಮುಟ್ಟಕೂಡ್ದು. ಯಾಕಂತ ಹೇಳಿದ್ರೆ ಇವ್ರನ್ನ ನಾನು ಪರ್ಚೇಸ್ ಮಾಡಿದ್ದೇನೆ, ಆಗಲೇ ಕ್ರಯ ಕೊಟ್ಟು ಕೊಂಡ್ಕೊಂಡಿದ್ದೇನೆ ಅಂತೇಳಿ. ಹಾಲೆಲೂಯ. ಪ್ರಿಯ ಸೋದರ ಸೋದರಿಯ, ದೇವರು ನಮ್ಮನ್ನು ಕ್ರಯ ಕೊಟ್ಟು ಕೊಂಡ್ಕೊಂಡಾದ್ಮೇಲೆ ಸೈತಾನನಿಗೆ ನಮ್ಮ ಮೇಲೆ ಯಾವುದೇ ರೀತಿಯಾದಂಥ ಅಧಿಕಾರ ಇರೋದಿಲ್ಲ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಈ ಸತ್ಯ ನಿಮಗೆ ಗೊತ್ತಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಬಿಡುಗಡೆ ಆಗುವಂಥದ್ದಾಗಿದೆ. ಯಾಕಂದರೆ ಸತ್ಯವನ್ನು ತಿಳಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುವಂಥದ್ದಾಗಿದೆ ಅಂತ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ. ನಾವು ನೋಡ್ತೇವೆ ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 21-22 ನೋಡಬೇಕಾದ್ರೆ, ಒಬ್ಬ ಬಲಿಷ್ಠನು ಸರ್ವಾಯುಧ ಧರಿಸಿಕೊಂಡು ತನ್ನ ಮನೆಯನ್ನು ಕಾಪಾಡಿಕೊಂಡಿರುವಾಗ ಅವನ ವಸ್ತುಗಳು ಭದ್ರವಾಗಿ ಇರುವವು. ಆದರೆ ಅವನಿಗಿಂತ ಬಲಿಷ್ಠನು ಬಂದು ಅವನನ್ನು ಸೋಲಿಸಿದ ಮೇಲೆ ಆ ಮೊದಲಿನವನು ಹೆಚ್ಚಿಕೊಂಡಿದ್ದ ಆಯುಧಗಳೆಲ್ಲ ತೆಗೆದುಕೊಂಡು ತಾನು ಸುಲಿಗೆ ಮಾಡಿದ್ದನ್ನು ಹಂಚಿಕೊಡುವನು. ನಾವು ನೋಡ್ತೇವೆ, ಒಬ್ಬ ಸರ್ವಾಯುಧ ಧರಿಸಿಕೊಂಡು ತನ್ನ ಮನೆಯನ್ನು ಕಾಪಾಡಿಕೊಂಡಿರುವಾಗ, ಅಂದರೆ ಸೈತಾನ ಫಸ್ಟು ಅವನಿಗೆ ಆಯುಧಗಳಿತ್ತು, ಅವನು ತನ್ನ ಮನೆಯನ್ನು ಕಾಪಾಡಿಕೊಂಡಿದ್ದ. ಆದರೆ ಅವನಿಗಿಂತ ಬಲಿಷ್ಠನು, ನೋಡಿದ್ರ, ಅವನಿಗಿಂತ ಬಲಿಷ್ಠನು ಅಂದರೆ ಸೈತಾನನಿಗಿಂತ ಬಲಿಷ್ಠನು ಯೇಸುಸ್ವಾಮಿ ಬಂದು ಆತನನ್ನು ಸೋಲಿಸಿದ ಮೇಲೆ, ಮೊದಲಿನ ಅವನಿಗೆ ಆಯುಧನೆಲ್ಲ ತೆಗೆದುಕೊಂಡ ಮೇಲೆ ಅವನಲ್ಲಿ ಯಾವುದೇ ರೀತಿಯಾದಂಥ ಬಲ ಇಲ್ಲ, ಆಯುಧ ಇಲ್ಲ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಸತ್ಯ ನಿಮಗೆ ಗೊತ್ತಾಗಬೇಕು. ಈ ಸತ್ಯ ನಿಮಗೆ ಗೊತ್ತಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಬಿಡುಗಡೆ ಆಗುವಂಥದ್ದಾಗಿದೆ, ಬಿಡುಗಡೆ ಆಗುವಂಥದ್ದಾಗಿದೆ. ಸೈತಾನ್ ಫಸ್ಟ್ ಆಯುಧ ಇತ್ತು, ಆದರೆ ಈಗ ಆಯುಧ ಇಲ್ಲ, ಆಯುಧ ಇಲ್ಲ. ಫಸ್ಟ್ ಅವನು ಬಲಶಾಲಿಯಾಗಿದ್ದ, ಈಗ ಬಲಶಾಲಿ ಅಲ್ಲ. ಫಸ್ಟು ಆತನಿಗೆ ನಿಮ್ಮ ಮೇಲೆ ಅಧಿಕಾರ ಇತ್ತು, ಆದರೆ ಯೇಸುಸ್ವಾಮಿ ತನ್ನ ರಕ್ತವನ್ನು ಕೊಟ್ಟು ನಿಮ್ಮನ್ನು ಪರ್ಚೇಸ್ ಮಾಡಿದ್ಮೇಲೆ ನಿಮ್ಮ ಮೇಲೆ ಆತನಿಗೆ ಅಧಿಕಾರ ಇಲ್ಲ. ಈ ಸತ್ಯವನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನೋಡ್ರಿ, ನೀವು ಅಮೆರಿಕಾಗೆ ಹೋಗಾದ್ಮೇಲೆ, ಇಲ್ಲ ಅಮೆರಿಕ ಬೇರೆ ದೇಶಗಳಿಗೆ ಹೋಗಾದ್ಮೇಲೆ, ಅಲ್ಲಿ ಸಿಟಿಸನ್ಶಿಪ್ ತೊಗೊಂಡಾದ್ಮೇಲೆ, ನೀವು ಆ ರಾಷ್ಟ್ರೀಯತೆಯನ್ನು ಹೊಂದಿದಾದ್ಮೇಲೆ ನಿಮಗೆ ಅಲ್ಲಿ ರೈಟ್ಸ್ ಇರುವಂಥದ್ದಾಗಿದೆ. ಆ ರೈಟ್ಸ್ ನಿಮಗೆ ದೊರೆಯುವಂಥದ್ದು, ಅಂದರೆ ಆ ಅಧಿಕಾರ ನಿಮಗೆ ಸಿಕ್ಕುತ್ತೆ. ಆ ಅಧಿಕಾರ ಸಿಕ್ಕಾದ ಮೇಲೆ ನಿಮ್ಮನ್ನು ಟಚ್ ಮಾಡಬೇಕು, ನಿಮ್ಮನ್ನು ಪ್ರಶ್ನೆ ಮಾಡಬೇಕು ಅಂತೇಳೋದು ನಿಮಗೆ ಪರ್ಮಿಷನ್ ಬೇಕಾಗುತ್ತೆ. ಬೇರೆ ನಿಮ್ಮನ್ನು ಎನ್ಕ್ವೈರಿ ಮಾಡಬೇಕು, ಇಲ್ಲ ಏನಾದ್ರು ಕೇಳಬೇಕು ಅಂತ ಹೇಳ್ಬೇಕಾರ್ಲುವೆ ಆ ಸರ್ಕಾರದ ಪರ್ಮಿಷನ್ ಬೇಕಾಗುತ್ತೆ. ಹಾಗಾಗಿ ಸುಮ್ಮನೆ ಸುಮ್ಮನೆ ಬಂದು ನಿಮ್ಮನ್ನು ಕೇಳೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ನಿಮ್ಮೆಲ್ಲ ರೈಟ್ಸ್ ಇರೋದಿಲ್ಲ, ನಿಮ್ಮೆಲ್ಲ ಹೋಲ್ಡ್ ಇರೋದಿಲ್ಲ. ಅದೇ ಪ್ರಕಾರವಾಗಿ ದೇವರು ನಿಮ್ಮನ್ನು ದೇವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮನ್ನು ಕತ್ತಲ ರಾಜ್ಯದಿಂದ ಬೆಳಕಿನ ರಾಜ್ಯಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಕತ್ತಲ ರಾಜ್ಯದಿಂದ ಬೆಳಕಿನ ರಾಜ್ಯಕ್ಕೆ ದೇವರು ನಿಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಿಮಗೆ ಇನ್ನು ಕತ್ತಲೆಯ ಅಧಿಕಾರಿ ಏನಿದ್ದಾನೆ ಅಧೋಲೋಕದ ಅಧಿಕಾರಿ ಏನಿದ್ದಾನೆ, ಆತನಿಗೆ ನಿಮ್ಮ ಮೇಲೆ ಅಧಿಕಾರ ಇಲ್ಲ. ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಭಯ ಪಡೋದಕ್ಕೋಗೋದಿಲ್ಲ. ಯಾರ ಭಯ ಬೀಳ್ಸಕ್ಕೆ ಬಂದರೆ ನೀವು ಭಯ ಪಡೋದಕ್ಕೋಗೋದಿಲ್ಲ. ಹಾಗಾದರೆ ಸೈತಾನ ಕಾರ್ಯ ಮಾಡ್ತಾನಲ್ಲ, ಕೆಲವು ಕುಟುಂಬಗಳಲ್ಲಿ ಮಾಡ್ತಾ ಇದ್ದಾನಲ್ಲ, ಕೆಲವರು ಕಾರ್ಯ ಮಾಡ್ತಾಯಿಲ್ಲ ಅಂತ ಹೇಳಿದ್ರೆ ಯಾಕೆ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಆತನಿಗೆ ಸಂಬಂಧಪಟ್ಟಿದ್ದು ನಿಮ್ಮಲ್ಲಿ ಇರೋದಾದರೆ ಮಾತ್ರನೇ ಆತ ನಿಮ್ಮನ್ನು ಮುಟ್ತಾನೆ, ಆತ ನಿಮ್ಮಲ್ಲಿ ಕಾರ್ಯ ಮಾಡ್ತಾನೆ. ನೋಡಿ, ಡೋರ್ನ ಓಪನ್ ಮಾಡಿಕೊಟ್ರೆ ಮಾತ್ರನೇ ಆತನ ಒಳಗಡೆ ಬರ್ತಾನೆ. ನೀವು ಡೋರ್ನ ಓಪನ್ ಮಾಡಿಕೊಡ್ಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ಆತನು ನಿಮ್ಮ ಒಳಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳುವಂಥದ್ದು, ನೀವು ಯಾವಾಗ ಡೋರ್ ಓಪನ್ ಮಾಡಿಕೊಡ್ತೀರ, ಡೋರ್ ಓಪನ್ ಮಾಡಿಕೊಡೋದು ಅಂತ ಹೇಳಿದ್ರೆ ಏನು ಅಂತ ನೋಡಬೇಕಾದ್ರೆ, ನೀವು ಪಾಪಕ್ಕೆ ಒಳಗಾಗುವಾಗ, ಸೈತಾನನಿಗೆ ಸಂಬಂಧಪಟ್ಟ ಕಾರ್ಯಗಳನ್ನು ಮಾಡುವಾಗ, ಅವಾಗೇನಾಗುತ್ತೆ ಅಂತ ಹೇಳಿದ್ರೆ, ಆತನಿಗೆ ಡೋರ್ ಓಪನ್ ಮಾಡಿಕೊಟ್ಟಂಗೆ ಆತನ ಆಗಲೇ ಒಳಗಡೆ ಬಂದ್ಬಿಡ್ತಾನೆ, ಆತನು ಒಳಗಡೆ ಬರ್ತಾನೆ. ಅದಕ್ಕೋಸ್ಕರನೇ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಸೈತಾನನಿಗೆ ಬಾಗಿಲನ್ನ ತೆಗೆಯೋದಕ್ಕೆ ಹೋಗಬಾರ್ದು, ಆತನಿಗೆ ಡೋರ್ ಓಪನ್ ಮಾಡಿಕೊಡ್ಬೇಡ್ರಿ, ಡೋರ್ ಓಪನ್ ಮಾಡಿಕೊಡ್ಬೇಡ್ರಿ. ನೀವು ಯಾವಾಗ ಆತನಿಗೆ ಭಯ ಬೀಳ್ತೀರಾ ಆವಾಗ ಆ ಭಯದ ಮೂಲಕವಾಗಿ ಅವನು ಒಳಗಡೆ ಬರ್ತಾನೆ. ಯಾವಾಗ ನೀವು ಬೇರೆಯವರ ಮೇಲೆ ದ್ವೇಷವುಳ್ಳವರಾಗಿರ್ತೀರ, ಆ ದ್ವೇಷದ ಮೂಲಕವಾಗಿ ನಿಮ್ಮ ಒಳಗಡೆ ಬರ್ತಾನೆ. ಯಾವಾಗ ನಿಮಗೆ ಕ್ಷಮಿಸುವಂಥ ಗುಣ ಇಲ್ಲ, ನೀವು ಯಾವಾಗ ಅಹಂಕಾರಿಗಳಾಗಿರ್ತೀರ, ಆ ಅಹಂಕಾರದ ಮುಖಾಂತರವಾಗಿ ನಿಮ್ಮ ಒಳಗಡೆ ಬರ್ತಾನೆ. ಬೇರೆಯವ್ರಿಗೆ ಕೆಟ್ಟದನ್ನು ಯಾವಾಗ ಮಾಡಬೇಕು ಅಂತೇಳಿ ನೀವು ಬಯಸ್ತೀರಾ, ಆ ಕೆಟ್ಟ ಏನಿದೆ ಆ ದುರಾಲೋಚನೆ ಮುಖಾಂತರವಾಗಿ ನಿಮ್ಮ ಒಳಗಡೆ ಬರ್ತಾನೆ. ನೀವು ಯಾವಾಗ ಓಪನ್ ಮಾಡಿಕೊಡ್ತೀರಾ ಡೋರು, ಆಗ ಆತ ನಿಮ್ಮ ಒಳಗಡೆ ಬರ್ತಾನೆ. ಬಿಟ್ಟರೆ ನಿಮಗೆ ನಿಮ್ಮ ಮೇಲೆ ಆತನಿಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ, ಹೋಲ್ಡ್ ಇಲ್ಲ, ಹೋಲ್ಡ್ ಇಲ್ಲ. ನೀವು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನೀವು ಯಾವಾಗ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಬಿಡುಗಡೆ ಸಿಗುವಂಥದ್ದಾಗಿದೆ, ಬಿಡುಗಡೆ ನಿಮಗೆ ಸಿಗುವಂಥದ್ದಾಗಿದೆ. ನೋಡ್ರಿ, ದೇವರ ವಾಕ್ಯ ಹೇಳುವಂಥದ್ದಾಗಿದೆ. Colossians chapter 2 verse 14 and 15. ಕೊಲೊಸ್ಸೆಯರು ಬರೆದ ಪತ್ರಿಕೆ 2ನೇ ಅಧ್ಯಾಯ 14 ಮತ್ತು 15ನೇ ವಾಕ್ಯ ಹೇಳುವಂಥದ್ದಾಗಿದೆ. ಆತ ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು. ಆತನು ದೊರೆತನಗಳನ್ನು ಅಧಿಕಾರಿಗಳನ್ನು ನಿರಾಯುಧರನ್ನಾಗಿ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವುಗಳನ್ನಾಗಿ ಮೆರೆಸುತ್ತಾ ತೋರಿಸಿದನು ಅಂತೇಳಿ. ನೋಡಿದ್ರ, ದೊರೆತನಗಳನ್ನು ಅಧಿಕಾರಿಗಳು ನಿರಾಯುಧರನ್ನಾಗಿ ಮಾಡಿ ಅಂತ ದೇವರ ವಾಕ್ಯದಲ್ಲಿ ಬರೆದಿದೆ. ಅಂದರೆ ಆತನ ಆಯುಧಗಳು, ಯಾವ್ದು ಆಯುಧಗಳನ್ನು ಉಪಯೋಗ ಮಾಡ್ತಿದ್ದ? ರೋಗ ಇರ್ಬೋದು, ದುರಾತ್ಮನ ಕಾರ್ಯಗಳಿರ್ಬೋದು, ಮಾಂತ್ರಿಕ ಶಕ್ತಿಗಳಿರ್ಬೋದು, ಯಾವುದೇ ರೀತಿಯಾದ ಕೆಟ್ಟ ಕಾರ್ಯಗಳನ್ನು ಆತನು ಏನು ಮಾಡ್ತಿದ್ದ, ಆತನಿಗೆ ಏನು ಆಯುಧ ಇತ್ತು, ಆ ಆಯುಧಗಳನ್ನೆಲ್ಲ ದೇವರೇನು ಮಾಡಿದರಂತೆ? ಶಿಲುಬೆಯಲ್ಲಿ ಜಡಿದು ಅದನ್ನು ಇಲ್ಲದಂತಾಗೆ ಮಾಡಿದ್ದಾರೆ. ಶಿಲುಬೆಯಲ್ಲಿ ಆತನ ಅಪರಾಧ ಪತ್ರಗಳನ್ನು, ದೋಷಾರೋಪಣೆ ಮಾಡಿದಂಥ ಆಜ್ಞಾರೋಪಣೆ ಪತ್ರನ ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗಿ ಮಾಡಿದ್ದಾರೆ. ಮತ್ತು ದೊರೆತನಗಳ ಅಧಿಕಾರಿಗಳ ನಿರಾಯುಧರನ್ನಾಗಿ ಮಾಡಿದ್ದಾರೆ. ಅಂದರೆ ಸೈತಾನನಿಗೆ ಯಾವುದೇ ರೀತಿಯಾದಂಥ ಆಯುಧ ಇಲ್ಲ, ಆಯುಧ ಇಲ್ಲ. ಅದಕ್ಕೆ ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ನಿಮ್ಮ ವಿರುದ್ಧವಾಗಿ ಕಲ್ಪಿಸಿದ ಯಾವ ಆಯುಧ ಸಹ ಜಯಿಸದು ಅಂತ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ನಿಮ್ಮ ವಿರುದ್ಧವಾಗಿ ಕಲ್ಪಿಸಿದಂಥ ಯಾವುದೇ ಆಯುಧ ಆದರೂ ಸರಿ ಜಯಿಸೋದಿಲ್ಲ. ಶತ್ರು ನಿಮ್ಮ ವಿರುದ್ಧವಾಗಿ ಯಾವುದೇ ಆಯುಧ ಮಾಡಿದ್ರೂ ಜಯಿಸೋದಿಲ್ಲ ಅಂತೇಳಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿರೋದನ್ನು ನೋಡ್ತೇವೆ. ಹಾಗಾಗಿ ನಮಗೆ ಅವ್ರು ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಹಂಗೆ ಮಾಡಿಸ್ಬಿಟ್ಟಿದ್ದಾರೆ, ಹಿಂಗೆ ಮಾಡಿಸ್ತಾರೆ ಅಂತೇಳಿ ನೀವು ಹೆದರ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ಅವರೇನೇ ಮಾಡ್ತು ಅಂತ ಹೇಳಿದ್ರು, ಏನೇ ಮಾಡಿಸ್ತು ಅಂತ ಹೇಳಿದ್ರು ಎಲ್ಲ ವೇಸ್ಟು. ಯಾಕಂತ ಹೇಳಿದ್ರೆ ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಹಾಗಾಗಿ ನೀವು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ, ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ, ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಯಾವ ಆಯುಧ ಸಹ ನಿಮ್ಮನ್ನು ಮುಟ್ಟೋದಕ್ಕಾಗೋದಿಲ್ಲ, ಯಾವ ಆಯುಧ ಸಹ ನಿಮ್ಮನ್ನು ಮುಟ್ಟೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಸತ್ಯ ನಿಮಗೆ ಗೊತ್ತಾದಾಗ ಏನಾಗುತ್ತೆ? ನಿಮಗೆ ಬಿಡುಗಡೆ ಆಗುವಂಥದ್ದಾಗಿದೆ. ಯಾವುದೇ ದುರಾತ್ಮಗಳಾದರೂ ಸರಿ, ಎಷ್ಟೇ ದುರಾತ್ಮನ ಸೈನ್ಯಗಳು ಬಂತು ಅಂತ ಹೇಳಿದ್ರು, ಎಷ್ಟೇ ಬಲಶಾಲಿ ಅಂತ ದುರಾತ್ಮಗಳು ಬಂತು ಅಂತ ಹೇಳಿದ್ರು, ಯೇಸುವಿನ ಮುಂದೆ, ಯೇಸುವಿನ ಶಕ್ತಿ ಮುಂದೆ ಅವೆಲ್ಲ ನಿಶಕ್ತಿಯಾಗಿರುವಂಥದ್ದಾಗಿದೆ. ಯಾವುದೇ ರೀತಿಯಾದಂಥ ಹಾಲೆಲೂಯ, ಯಾವುದೇ ರೀತಿಯಾದಂಥ ಶಕ್ತಿ ಸಹ ಯೇಸುವಿನ ಶಕ್ತಿಗೆ ಸಮ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಲೆಲೂಯ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ಯೇಸು ನಾಮದಲ್ಲಿ ಆತನ ಎಲ್ಲ ಕಾರ್ಯಗಳು ಅಡ್ಡ ಬೀಳುವಂಥದ್ದಾಗಿದೆ. ಯೇಸುಸ್ವಾಮಿ ದೆವ್ವಗಳನ್ನು ಗದರಿಸುವಾಗ ಅವು ಆ ಜನಗಳನ್ನು ಬಿಟ್ಟು ಓಡಿ ಹೋಗೋದನ್ನು ನೋಡ್ತಾ ಇದ್ದೇವೆ. ಜನಗಳಿಂದ ದೇಹಗಳಿಂದ ಹೊರಗಡೆ ಬರೋದನ್ನು ನೋಡ್ತೇವೆ. ದುರಾತ್ಮನ ಕ್ರಿಯೆಗಳು ಲಯವಾಗೋದನ್ನು ನೋಡ್ತೇವೆ.
ಅಂದರೆ ಸೈತಾನ ಯೇಸುಸ್ವಾಮಿಗೆ ಹೆದರ್ಕೊಂಡು ಓಡೋಗೋದನ್ನು ನೋಡ್ತೇವೆ. ಅದಕ್ಕೆ ದೇವರ ವಾಕ್ಯದಲ್ಲಿ ಬರೆದಿದೆ, ದೇವರಿಗೆ ಒಳಗಾಗಿರಿ, ಸೈತಾನ ಎದುರಿಸ್ರಿ, ಆತ ನಿಮ್ಮನ್ನು ಬಿಟ್ಟು ನಡ್ಕೊಂಡು ಹೋಗ್ತಾನೆ ಅಂತ ಬರೆದಿಲ್ಲ, ಓಡೋಗ್ತಾನೆ ಅಂತ ಇದೆ. ಓಡೋಗ್ತಾನೆ, ನಡ್ಕೊಂಡಲ್ಲ, ಓಡೋಗ್ಬಿಡ್ತಾನೆ ಅಂತ ದೇವರ ವಾಕ್ಯದಲ್ಲಿ ಬರೆದಿದೆ. ಹಾಲೆಲೂಯ. ಹಾಗಾಗಿ ದೇವರಿಗೆ ಒಳಗಾದರೆ ನೀವು ಖಂಡಿತವಾಗಿ ಸೈತಾನನ ಎದುರಿಸೋದಕ್ಕೆ ಸಾಧ್ಯ, ಸೈತಾನ ಎದುರಿಸೋದಕ್ಕೆ ಸಾಧ್ಯ. ಸೈತಾನ ಯಾರು? ಅವನು ಸೋಲಿಸಲ್ಪಟ್ಟಂಥ ವೈರಿ. ಯೇಸು ಸ್ವಾಮಿ ಹೇಳಿದ್ರು, ಸೈತಾನ ಸಿಡಿಲಂತೆ ಆಕಾಶದ ಬೀಳುವುದನ್ನು ಕಂಡೇನು ಅಂತೇಳಿ ಲೂಕ 10ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಸೈತಾನ ಸರ್ವವ್ಯಾಪಿ ಅಲ್ಲ, ಸೈತಾನ ಸರ್ವವ್ಯಾಪಿ ಅಲ್ಲ. ಯೋಬ 1ನೇ ಅಧ್ಯಾಯ 7ನೇ ವಾಕ್ಯ ನೋಡ್ತೇವೆ, ಭೂಲೋಕದಲ್ಲಿ ಸಂಚರಿಸುತ್ತಾ ಅಲ್ಲಲ್ಲಿ ತಿರುಗುತ್ತಾ ಇದ್ದು ಬಂದೆನು. ನಾವು ನೋಡ್ತೇವೆ, ಸೈತಾನು ಸರ್ವಜ್ಞಾನಿ ಅಲ್ಲ, ಸರ್ವಜ್ಞಾನಿ ಅಲ್ಲ. ದೇವರ ವಾಕ್ಯ ಹೇಳುತ್ತೆ, ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ಬರೆದಿದೆ, ಹರ್ಷಗೊಳ್ಳಿರಿ, ಸೈತಾನು ತನಗಿರುವ ಕಾಲವು ಸ್ವಲ್ಪವೆಂದು ತಿಳಿದು ಮಹಾರೌದ್ರವುಳ್ಳವನಾಗಿ ಬಂದಿದ್ದಾನೆ ಅಂತೇಳಿ. ಸೈತಾನನು ಶಕ್ತನಲ್ಲ. ಪ್ರಕಟಣೆ ಗ್ರಂಥ 20ನೇ ಅಧ್ಯಾಯ 2ನೇ ವಾಕ್ಯ, ಅವನು ಪಿಶಾಚನು ಸೈತಾನನು ಆಗಿರುವ ಪುರಾತನ ಸರ್ಪವೆಂಬ ಘಟಸರ್ಪವನ್ನು ಹಿಡಿದು ಬಂಧನದಲ್ಲಿಟ್ಟನು. ಸೈತಾನ ವಿಶ್ವಾಸಿಗೆ ಎದುರ್ಕೊಳ್ತಾನೆ, 100% ಎದುರ್ಕೊಳ್ತಾನೆ. ಯಾಕೋಬ 4ನೇ ಅಧ್ಯಾಯ 7ನೇ ವಾಕ್ಯ, ದೇವರಿಗೆ ಒಳಗಾಗಿರಿ, ಸೈತಾನ ಎದುರಿಸಿರಿ, ಆತ ನಿಮ್ಮನ್ನ ಬಿಟ್ಟು ಓಡಿ ಹೋಗ್ತಾನೆ ಅಂತೇಳಿ. ಸೈತಾನಿಗೇನು ಸಂಕಟ ಗೊತ್ತಾ? ಒಂದು ಸಣ್ಣ ಮಗು ಸಹ ಯೇಸು ನಾಮದಲ್ಲಿ ಸೈತಾನ ಓಡೋಗು ಅಂತ ಹೇಳಿದ್ರೆ ಆತನು ಓಡೋಗ್ಬೇಕು, ಅದು ಅವನಿಗೆ ಸಂಕಟ. ಯೇಸು ಸ್ವಾಮಿ ಹೇಳಿದ್ರೆ ಪರವಾಗಿಲ್ಲ, ದೇವದೂತರು ಹೇಳಿದ್ರು ಪರವಾಗಿಲ್ಲ, ಆದರೆ ಈ ಒಂದು ಮಗು ಯೇಸು ನಾಮದಲ್ಲಿ ಹೇಳಬೇಕಾದ್ರೆ ನಾನು ಅದಕ್ಕೆ ತಲೆ ಬಾಗಲೇಬೇಕು. ಹಾಗಾಗಿ ಅವನಿಗೆ ಅದಕ್ಕೆ ಸಂಕಟ. ಅವನು ಏನೋ ದೇವರು ಭೂಮಿಯನ್ನು ಸೃಷ್ಟಿ ಮಾಡಬೇಕಾದ್ರೆ ಈ ಭೂಮಿ ಮೇಲೆ ಅಧಿಕಾರ ಕೊಡ್ತಾನೆ ಅಂತೇಳಿ ಅವನು ಮೇ ಬಿ ಆಲೋಚನೆ ಮಾಡಿರ್ಬೋದು. ಆದರೆ ದೇವರು ಈ ಅಧಿಕಾರವನ್ನು ಮನುಷ್ಯರಿಗೆ ಕೊಟ್ಟ, ಆ ಮನುಷ್ಯರಿಂದ ಸೈತಾನ ಕಿತ್ಕೊಂಡಿದ್ದ. ಆದರೆ ದೇವರು ಮತ್ತೆ ಕಡೆ ಆದಾಮನಾಗಿ ಬಂದು, ಮೊದಲೇ ಆದಾಮ ಏನು ಅಧಿಕಾರವನ್ನು ಕಳ್ಕೊಂಡಿದ್ದ, ಕಡೆ ಆದಾಮನಾಗಿ ಬಂದ ಯೇಸು ಸ್ವಾಮಿ ಎಲ್ಲ ಅಧಿಕಾರವನ್ನು ಮತ್ತೆ ತಿರುಗಿ ನಮಗೆ ನಿಮಗೆ ವಾಪಸ್ ಕೊಟ್ಟಿದ್ದಾರೆ, ವಾಪಸ್ ಕೊಟ್ಟಿದ್ದಾರೆ. ಹಾಲೆಲೂಯ. ಸೊ ಅಧಿಕಾರ ನಮಗೇ ದೇವರು ಕೊಟ್ಟಿದ್ದಾರೆ. ಈಗ ಸೈತಾನನ ಕಾರ್ಯಗಳನ್ನು ಲಯ ಮಾಡೋದಕ್ಕೆ ಯೇಸು ನಾಮದಲ್ಲಿ ಹೇಳಬೇಕಾದ್ರೆ ಸೈತಾನನ ಕಾರ್ಯಗಳು ಲಯವಾಗುವಂಥದ್ದಾಗಿದೆ. ಹಾಲೆಲೂಯ. ಪ್ರಾರ್ಥನೆ ಮಾಡುವಾಗ ದೆವ್ವಗಳು ಬಿಟ್ಟು ಓಡುವಂಥದ್ದಾಗಿದೆ, ದುರಾತ್ಮಗಳು ಓಡಿ ಹೋಗುವಂಥದ್ದಾಗಿದೆ. ಯಾಕಂತ ಹೇಳಿದ್ರೆ ದೇವರು ನಿಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಅಧಿಕಾರವನ್ನು ಕೊಟ್ಟಿದ್ದಾರೆ. ಹಾಲೆಲೂಯ. ಸೊ ಅಧಿಕಾರವನ್ನು ಉಪಯೋಗ ಮಾಡಬೇಕು. ಯಾವ ರೀತಿಯಾಗಿ ನೀವು ಆತ್ಮದಲ್ಲಿ ಯುದ್ಧ ಮಾಡಬೇಕು ಅಂತ ಹೇಳ್ಬೇಕಾದ್ರೆ ಯೇಸು ಸ್ವಾಮಿ ಸೈತಾನನಿಗೆ ಹೇಳಿದ್ರು, ದೇವರ ವಾಕ್ಯದಲ್ಲಿ ಬರ್ದಿದೆ, ಬರ್ದಿದೆ, ಮನುಷ್ಯನ ರೊಟ್ಟಿ ತಿಂದ ಮಾತ್ರ ಜೀವಿಸೋದಿಲ್ಲ, ದೇವರ ಬಾಯಿಂದ ಹೊರಡುವಂಥ ಪ್ರತಿಯೊಂದು ಮಾತುಗಳನ್ನು ಜೀವಿಸ್ತಾನೆ, ಬರ್ದಿದೆ.
ದೇವರ ವಾಕ್ಯದಲ್ಲಿ ಬರೆದಿದೆ, ಬರೆದಿದೆ, ಬರೆದಿದೆ ಅಂತ ಹೇಳಬೇಕಾದ್ರೆ ನಾವು ಕೋಟ್ ಮಾಡ್ತಾ ಇದ್ದೇವೆ. ದೇವರ ವಾಕ್ಯನ ಕೋಟ್ ಮಾಡಬೇಕಾದ್ರೆ ದೇವರ ವಾಕ್ಯಕ್ಕಿರುವಂಥ ಶಕ್ತಿ ಏನಿದೆ, ದೇವರ ವಾಕ್ಯಕ್ಕೆ ಬಲ ಏನಿದೆ, ಅದು ನಮ್ಮನ್ನು ಜಯಿಸುವಂತೆ ಮಾಡುವಂಥದ್ದಾಗಿದೆ. ಅದಕ್ಕೆ ದೇವರ ವಾಕ್ಯದಲ್ಲಿ ಬರೆದಿದೆ, ದೇವರ ವಾಕ್ಯದಲ್ಲಿ ಬರೆದಿದೆ, ದೇವರ ವಾಕ್ಯದಿಂದಲೂ ಯೇಸುವಿನ ರಕ್ತದಿಂದಲೂ ಯಜ್ಞದ ಕುರಿಯ ರಕ್ತದಿಂದಲೂ ನಾವು ಆತನನ್ನು ಜಯಿಸಿದ್ದೇವೆ, ಜಯಿಸಿದ್ದೇವೆ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ನೋಡ್ತೇವೆ. ಹಾಗಾಗಿ ನಮಗೆ ಸಹಾಯಕನು ಯಾರು ಅಂತ ನೋಡಬೇಕಾದ್ರೆ ಪರಿಶುದ್ಧಾತ್ಮನು ನಮಗೆ ಸಹಾಯಕನಾಗ್ತಾರೆ. ಪರಿಶುದ್ಧಾತ್ಮ ನಮಗೆ ಸಹಾಯಕನಾಗ್ತಾನೆ. ಯೇಸು ಸ್ವಾಮಿ ಪರಲೋಕಕ್ಕೆ ಹೋಗುವಾಗ ಶಿಷ್ಯರಿಗೆ ಹೇಳಿದಂಥ ಮಾತು, ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ, ನಾನು ನಿಮಗೆ ಸಹಾಯಕನ ಕಳಿಸ್ತೇನೆ. ಈ ಆತ್ಮಿಕ ಯುದ್ಧದಲ್ಲಿ, ಈ ಆಧ್ಯಾತ್ಮಿಕ ಯುದ್ಧದಲ್ಲಿ ನಿಮ್ಮ ಪರವಾಗಿ ಪರಿಶುದ್ಧಾತ್ಮನಿರ್ತಾರೆ. ನಿಮ್ಮ ಜೊತೆಗಾರಾಗಿದ್ದುಕೊಂಡು ನಿಮ್ಮ ಪರವಾಗಿ ಆತನು ಸಹ ಯುದ್ಧವನ್ನು ಮಾಡುವಂಥವರಾಗಿದೆ. ಆತ್ಮದಲ್ಲಿ ಯುದ್ಧ, ಆಧ್ಯಾತ್ಮಿಕ ಯುದ್ಧ ಅಂತ ಹೇಳಿದ್ರೆ ನಿಮ್ಮ ಆತ್ಮದಲ್ಲಿ ಯುದ್ಧ. ಹಾಗಾಗಿ ಬಿ ಸ್ಟ್ರಾಂಗ್, ಬಿ ಸ್ಟ್ರಾಂಗ್. ಅದಕ್ಕೆ ಹೇಳೋದು, ನೀವು ಧೈರ್ಯವುಳ್ಳವರಾಗಿರಬೇಕು, ಆತ್ಮದಲ್ಲಿ ಬಲವುಳ್ಳವರಾಗಿರಬೇಕು, ಬಲವುಳ್ಳವರಾಗಿರಬೇಕು. ಬಲವುಳ್ಳವರಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಖಂಡಿತವಾಗಿ ಸೈತಾನನ ಯಾವುದೇ ಕಾರ್ಯಗಳಾದರೂ ಸರಿ ಅದಕ್ಕೆ ವಿರುದ್ಧವಾಗಿ ಯುದ್ಧ ಮಾಡೋದಕ್ಕೆ ಸಾಧ್ಯ. ದೇವರು ಖಂಡಿತವಾಗಿ ನಿಮಗೆ ಜಯವನ್ನು ಅನುಗ್ರಹಿಸಿ ಅನುಗ್ರಹಿಸ್ತಾರೆ. ದೇವರ ವಾಕ್ಯ ಹೇಳುವಂಥ ಲೂಕ 10:19 ಹೇಳುತ್ತೆ, ವೈರಿಯ ಸಮಸ್ತ ಬಲವನ್ನು ತುಳಿಯೋದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದು ನಿಮಗೆ ಕೇಡು ಮಾಡೋದೇ ಇಲ್ಲ ಅಂತ ದೇವರ ವಾಕ್ಯದಲ್ಲಿ ಹೇಳ್ತಾರೆ. ದೇವರ ವಾಕ್ಯ ಹೇಳುತ್ತೆ Romans chapter 16 verse 20, ಶಾಂತಿದಾಯಕನ ದೇವರು ಶೀಘ್ರವಾಗಿ ಸೈತಾನ ನಿಮ್ಮ ಕಾಲ ಕೆಳಗೆ ಹಾಕಿ ತುಳಿಸಿ ಬಿಡುವನು ಅಂತೇಳಿ. ಹಾಲೆಲೂಯ. ಸೊ ಹಾಗಾಗಿ ಸತ್ಯವನ್ನು ತಿಳಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುವಂಥದ್ದಾಗಿದೆ. ಪರಿಶುದ್ಧಾತ್ಮ ನಿಮಗೆ ಸಹಾಯ ಮಾಡ್ತಾರೆ. ನೀವು ಯಾವ ರೀತಿಯಾಗಿ ಕೇಳ್ಕೊಳ್ಬೇಕು, ಯಾವ ರೀತಿಯಾಗಿ ನೀವು ಪ್ರಾರ್ಥನೆ ಮಾಡಬೇಕು ಅಂತೇಳಿ ಗೊತ್ತಿಲ್ಲಿರುವಾಗ ಪರಿಶುದ್ಧಾತ್ಮನಿಗೆ ಸಹಾಯವನ್ನು ಮಾಡ್ತಾರೆ. ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು ಅಂತೇಳಿ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿದು ನೀವು ಹೋರಾಡುವಾಗ ಖಂಡಿತವಾಗಿ ನಿಮಗೆ ಜಯ ಸಿಗುವಂಥದ್ದಾಗಿದೆ, ಜಯ ಸಿಗುವಂಥದ್ದಾಗಿದೆ. ಆಧ್ಯಾತ್ಮಿಕವಾಗಿ ಯುದ್ಧವನ್ನು ಮಾಡ್ರಿ. Don't give up. ನಿಮ್ಮ ಯಾವುದೇ ಸನ್ನಿವೇಶಗಳಾದರೂ ಸರಿ, ನೀವು don't give up. ನೀವು ಅದನ್ನು ಬಿಟ್ಟುಕೊಡೋದಕ್ಕೆ ಹೋಗಬೇಡ್ರಿ. ಯಾಕಂತ ಹೇಳಿದ್ರೆ ದೇವರು ನಿಮ್ಮನ್ನು ಯಾವಾಗಲೂ ಜಯಶಾಲಿಗಳನ್ನಾಗಿ ಮಾಡಲು ಬಯಸ್ತಾರೆ. ಸೋತವರಾಗಿ ಇರೋದಕ್ಕೆ ದೇವರು ಬಯಸೋದಿಲ್ಲ, ಸೋತವರಾಗಿ ಇರಬೇಕು ಅಂತ ಬಯಸೋದಿಲ್ಲ. ನೀವು ಜಯಶಾಲಿಗಳಾಗಬೇಕು ಅಂತೇಳಿ ದೇವರು ಬಯಸುವಂಥವರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಯೇಸು ಸ್ವಾಮಿ ಜಯವನ್ನು ಹೊಂದಿದ್ದಾರೆ, ಆತನ ಮಕ್ಕಳು ಸಹ ಜಯವನ್ನು ಹೊಂದಬೇಕು ಅಂತೇಳಿ ದೇವರು ಬಯಸುವಂಥವರಾಗಿದ್ದಾರೆ. ಹಾಲೆಲೂಯ. ಹಾಗಾಗಿ ನಿಮ್ಮ ಆಲೋಚನೆಗಳಲ್ಲಿರುವಂಥ ಕಟ್ಟುಗಳು ಯೇಸು ನಾಮದಲ್ಲಿ ಮುರಿದು ಬೀಳಲಿ. ಯಾಕಂತ ಹೇಳಿದ್ರೆ ದೇವರು ನಮಗೆ ಜಯವನ್ನು ಅನುಗ್ರಹಿಸಿದ್ದಾರೆ. ಸೈತಾನನ ಏನೋ ಸುಳ್ಳಾದ ಆಲೋಚನೆಗಳನ್ನು, ಸುಳ್ಳಾದ ಏನೋ ಮಾತುಗಳನ್ನು ನಂಬೇಡ್ರಿ. ದೇವರನ್ನು, ಆತನ ಬಲವನ್ನು, ಅತ್ಯಧಿಕ ಬಲವನ್ನು ಆಶ್ರಯಿಸಿಕೊಳ್ಳ್ರಿ. ಹಾಲೆಲೂಯ. ದೇವರು ನಿಮಗೋಸ್ಕರ ಯುದ್ಧ ಮಾಡುವಂಥವರಾಗಿದ್ದಾರೆ. ಹಾಲೆಲೂಯ. ನೀವು ಯುದ್ಧವನ್ನು ಮಾಡ್ರಿ. ನೀವು ಆತ್ಮಿಕ ಯುದ್ಧವನ್ನು ಮಾಡೋದಾದರೆ ಖಂಡಿತವಾಗಿ ದೇವರು ನಿಮ್ಮ ಪಕ್ಷ ಇದ್ದುಕೊಂಡು ನಿಮಗೆ ಜಯವನ್ನು ಕೊಡುವಂಥವರಾಗಿದ್ದಾರೆ, ಜಯವನ್ನು ಕೊಡುವಂಥವರಾಗಿದ್ದಾರೆ. ಹಾಲೆಲೂಯ. ಹಾಗಾಗಿ don't stop. ನಿಮ್ಮ ಆತ್ಮಿಕ ಯುದ್ಧವನ್ನು ನಿಲ್ಲಿಸೋದಕ್ಕೆ ಹೋಗಬೇಡ್ರಿ. ಯಾಕಂತ ಹೇಳಿದ್ರೆ ಸೈತಾನ ನಿಮ್ಮ ವಿರುದ್ಧವಾಗಿ, ದೇವರ ವಿರುದ್ಧವಾಗಿ, ದೇವ ಮನುಷ್ಯರ ವಿರುದ್ಧವಾಗಿ ಆತನ ಹೋರಾಡ್ತಲೇ ಇರ್ತಾನೆ. ನೀವು ಹೋರಾಟದಲ್ಲಿ ನೀವು ಜಯವನ್ನು ಹೊಂದುತ್ತಾ, ಜಯವನ್ನು ಹೊಂದುತ್ತಾ, ಜಯವನ್ನು ಹೊಂದುತ್ತಾ ಮುಂದೆ ಮುಂದೆ ಹೋಗಬೇಕೇ ಹೊರತು ನೀವು ಸೋತಂಥ ಸ್ಥಿತಿಯಲ್ಲಿ ಇರಬಾರ್ದು. ಹಾಲೆಲೂಯ. ದೇವರ ವಾಕ್ಯ ಹೇಳುವಂತಾಗಿದೆ, ಆತ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುವಂಥ ದೇವರು, ಸೋತವರಿಗೆ ತ್ರಾಣವನ್ನು ದಯಪಾಲಿಸುವಂಥ ದೇವರು. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ಬಲಗೊಳ್ರಿ, ದೃಢಗೊಳ್ರಿ. ನಿಮ್ಮ ಆತ್ಮಿಕ ಯುದ್ಧ ಯಾವುದೇ ಆದರೂ ಸರಿ, don't give up. ದೇವರು ನಿಮಗೆ ಖಂಡಿತವಾಗಿ ಜಯವನ್ನು ಅನುಗ್ರಹಿಸುವಂಥವರಾಗಿದ್ದಾರೆ. ಯೇಸುವಿನ ರಕ್ತದಿಂದಲೂ, ಯಜ್ಞದ ಕುರಿಯ ರಕ್ತದಿಂದಲೂ, ದೇವರ ವಾಕ್ಯದಿಂದಲೂ ನೀವು ಸೈತಾನನ್ನ ಜಯಿಸಿದವರಾಗಿದ್ದೀರಾ, ಜಯಿಸಿದವರಾಗಿದ್ದೀರಾ. ಹಾಲೆಲೂಯ. ನೀವು ಸೋತೋರಲ್ಲ, ಜಯಶಾಲಿಗಳಾಗಿದ್ದೀರಾ. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಆತ್ಮಿಕ ಯುದ್ಧವನ್ನು ನೀವು ಮಾಡ್ತಿಲ್ಲ ಅಂತಿತ್ತು ಅಂತ ಹೇಳಿದ್ರೆ, ಈ ಸಂದೇಶವನ್ನು ಕೇಳಿದ ಮೇಲೆ ನೀವು ಸೈತಾನನಿಗೆ ಎದುರ್ಕೊಳ್ಳೋದಕ್ಕೆ ಹೋಗ್ಬಿಟ್ರೆ, ಆತ್ಮಿಕ ಯುದ್ಧವನ್ನು ಮಾಡ್ರಿ, ಖಂಡಿತವಾಗಿ ನಿಮಗೆ ಜಯ ಸಿಕ್ಕೇ ಸಿಗುತ್ತೆ. ಜಯ ಇದ್ದೇ ಇದೆ, ಜಯ ಇದ್ದೇ ಇದೆ. ಯಾವುದೇ ದುರಾತ್ಮಗಳ ಸೇನೆಗಳಾದರೂ ಸರಿ, ನಿಮ್ಮ ಆ ಆತ್ಮದ ಮೇಲೆ ಯುದ್ಧ ಮಾಡ್ತಾ ಶಾರೀರಿಕ ಅಭಿಲಾಷೆಗಳು ಇದ್ದರೂ ಸರಿ, ಈ ಲೋಕದ ಸಂಗತಿಗಳಾದರೂ ಸರಿ, ಇವುಗಳ ವಿರುದ್ಧವಾಗಿ ನೀವು ಯುದ್ಧ ಮಾಡಬೇಕು. ಯಾಕಂದ್ರೆ ಸೈತಾನ ನಿಮ್ಮನ್ನ ಯಾರು ನುಂಗಲಿ ಅಂತ ನೋಡ್ತಾ ಇರ್ತಾನೆ. ಯಾರನ್ನ ನುಂಗಲಿ, ಸೈತಾನ ಗರ್ಜಿಸುವ ಪದದಲ್ಲಿ ಯಾರು ನುಂಗಲಿ ಅಂತ ಹುಡುಕ್ತಾ ತಿರುಗ್ತಾ ಇರ್ತಾನೆ. ಮತ್ತೆ ನಿಮ್ಮ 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 ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳು ದೂರವಾಗಿ ನಿಮ್ಮನ್ನು ಎಚ್ಚರಿಸ್ತೇನೆ ಅಂತೇಳಿ 1 Peter chapter 2:11 ಹೇಳುವಂಥದ್ದಾಗಿದೆ. ನೋಡ್ರಿ, ಯೂದ 1ನೇ ಅಧ್ಯಾಯ 3 ಮತ್ತು 4ನೇ ವಾಕ್ಯ ಹೇಳುತ್ತೆ, ನಂಬಿಕೆಯನ್ನು ಕಾಪಾಡಿಕೊಳ್ಳೋದಕ್ಕೆ ನೀವು ಹೋರಾಡಬೇಕೆಂದು ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಹಾಲೆಲೂಯ. ಹಾಗಾಗಿ ನೀವು ಹೋರಾಡಲೇಬೇಕು. ನಿಮ್ಮ ಆತ್ಮಿಕ ಜೀವಿತ, ನಿಮ್ಮ ಆಧ್ಯಾತ್ಮಿಕ ಜೀವಿತ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ, ನೀವು ಸೈತಾನ ಮೇಲೆ ಜಯವನ್ನು ಹೊಂದಿ ಮುಂದೆ ಮುಂದೆ ಹೋಗಬೇಕು ಅಂತ ಹೇಳಿದ್ರೆ ನೀವು ಆಧ್ಯಾತ್ಮಿಕ ಯುದ್ಧ ಮಾಡಲೇಬೇಕು ಪ್ರಿಯ ಸಹೋದರ ಸಹೋದರಿಯರೇ. ಹಾಲೆಲೂಯ. ಸೊ ಸೈತಾನನಿಗೆ ಎದುರ್ಕೊಳ್ಳೋಕೆ ಹೋಗ್ಬೇಡ್ರಿ. ಆತನು ಏನು ಸೋತು ಹೋಗಿದ್ದಾನೆ. ದೇವರು ನಮಗೆ ಎಲ್ಲ ವಿಷಯಗಳಲ್ಲಿ ಜಯವನ್ನು ಅನುಗ್ರಹಿಸಿದ್ದಾರೆ. ಶಿಲುಬೆ ಮೇಲೆ ಎಲ್ಲ ಕಾರ್ಯವನ್ನು ಮಾಡಿ ಮುಗಿಸಿದ್ದಾರೆ. ಹಾಗಾಗಿ ದೇವರು ನಮಗೆ ಎಲ್ಲ ರೀತಿ ಜಯವನ್ನು ಕೊಟ್ಟಿದ್ದಾರೆ. ನಾವು ಜಯದ ಜೀವಿತವನ್ನು ಮಾಡಬೇಕು ಅಂತೇಳಿ ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.